ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ಶಿಡ್ಲಘಟ್ಟ ನಗರದಲ್ಲಿ ಇವತ್ತು ದಿನ ಬಹಳ ವಿಶೇಷವಾಗಿ, ವಿಶಿಷ್ಟವಾಗಿ ಬೆಂಗಳೂರು ಕರಗ ಎಷ್ಟು ಪ್ರಸಿದ್ಧಿಯೋ ಅದೇ ರೀತಿ ಶಿಡ್ಲಘಟ್ಟದಲ್ಲೂ ಸಹ ಕರಗದಮ್ಮನ ಹೂವಿನ ಕರಗ ಮಹೋತ್ಸವ ಕಾರ್ಯಕ್ರಮ ಇವತ್ತು ದಿನ ನಡೀತಾ ಇರೋಂಥದ್ದು. ಬೆಂಗಳೂರಿನಲ್ಲಿ ಯಾವ ರೀತಿ ನಡೀತದೋ ಅದೇ ದಿನ ಇಲ್ಲೂ ಸಹ ಮಾಡೋಂಥದ್ದು. ಇಲ್ಲಿನ ದೇವಸ್ಥಾನದ ಕಮಿಟಿ ಸದಸ್ಯರೆಲ್ಲರೂ ಸಹ ಭಾಳ ಒಗ್ಗಟ್ಟಿನಿಂದ ಎಲ್ಲ ನಗರದ ಬೀದಿಗಳನ್ನ ಅಲಂಕಾರ ಮಾಡಿ, ವಿದ್ಯುತ್ ದೀಪಾಲಂಕಾರ ಜೊತೆಗೆ ಸ್ವಚ್ಛತೆ ಮಾಡಿಕೊಂಡು ಮತ್ತು ಎಲ್ಲ ಸಾರ್ವಜನಿಕರಿಗೆ ಇವತ್ತು ದಿನ ತಾಯಿ ಅಲಂಕಾರ ಮಾಡಿ ದರ್ಶನಕ್ಕೆ ಪ್ರಾಪ್ತಿ ಮಾಡಿ ಆ ತಾಯಿ ಆಶೀರ್ವಾದದಿಂದ ಎಲ್ರಿಗೂ ಒಳಿತಾಗಲಿ ಅಂತೇಳಿ ಒಂದು ಧಾರ್ಮಿಕ ಕಾರ್ಯಕ್ರಮನ ಪ್ರತಿ ವರ್ಷವೂ ಸಹ ನಡ್ಸ್ಕೊಂಡು ಬರ್ತಾ ಇರೋಂಥದ್ದು. ಆ ನಿಟ್ಟಿನಲ್ಲಿ ಆ ತಾಯಿ ಕರಗದಮ್ಮ ಎಲ್ಲರ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಿ ಎಲ್ಲರ ಕಷ್ಟಗಳನ್ನ ದೂರ ಮಾಡಲಿ. ಮಳೆ ಬೆಳೆ ಚೆನ್ನಾಗಾಗಿ ರೈತರಿಗೆ ಒಳ್ಳೆ ಬೆಲೆ ಸಿಕ್ಕಿ ಒಳ್ಳೆ ಫಸಲು ಬರೋಂಥದ್ದಾಗಲಿ. ಅದ್ರ ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು ಸಹ ಈಗ SSLC ಫಲಿತಾಂಶ ಒಳಿತಾಗಲಿ, ಅವ್ರಿಗೆ ಹೆಚ್ಚು ಅಂಕ ಗಳಿಸಿ ಉನ್ನತ ವ್ಯಾಸಂಗಕ್ಕೆ ಅನುಕೂಲ ಆಗಲಿ ಅಂತೇಳಿ ತಾಯಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ನಾನೆಲ್ಲರಿಗೂ ಶುಭ ಹಾರೈಸ್ತೀನಿ.
ಈ ದೇವಸ್ಥಾನದ ನಿರ್ಮಾಣ ಕಾರ್ಯಕ್ಕೆ ಹಲವಾರು ಜನ ಕೈ ಜೋಡಿಸಿದ್ದಾರೆ. ಇವತ್ತು ಶಿಡ್ಲಘಟ್ಟ ತಾಲೂಕಿನ ಪ್ರಮುಖ ರಾಜಕೀಯ ಮತ್ತು ಸಮಾಜ ಸೇವಕರಾಗಿರುವಂತಹ ಪುಟ್ಟು ಆಂಜಿನಪ್ಪನವ್ರನ್ನ ಕೂಡ ಈ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕು ಅಂತ ಗ್ರಾಮಸ್ಥರೆಲ್ಲ ಹೋಗಿ ಮನವಿ ಮಾಡಿದಾಗ ಅವ್ರ ಮನವಿಗೆ ಹೋಗ್ಕೊಟ್ಟು ಇವತ್ತು ಗ್ರಾಮಕ್ಕೆ ಆಗಮಿಸಿದ್ದಾರೆ. ದೇವಸ್ಥಾನ ಜೀರ್ಣೋದ್ಧಾರ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಇವತ್ತು ಅವರು ಕೂಡ ಧನ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ, ಅವರ ಕುಟುಂಬಕ್ಕೆ, ಅವರ ಮುಂದಿನ ರಾಜಕೀಯ ಜೀವನಕ್ಕೆ ಸಂಪೂರ್ಣ ಯಶಸ್ಸು ಸಿಗಲಿ ಅಂತ ಮುನೇಶ್ವರನ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೂಡ ನಾವು ಈ ಸಮಯದಲ್ಲಿ ಬಯಸೋಣ.
ಮುಂದೆ ಏನು 1ನೇ ತಾರೀಕು ಏನಿದೆ, ಈ ಕಾರ್ಯಕ್ರಮಕ್ಕೆ ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ರೂಪುರೇಷೆಗಳಾಗಲಿ, ನಿಮ್ಮ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತೇಳಿ ನಾನು ಶುಭ ಹಾರೈಸಿ ಈ ಒಂದು ಮಹತ್ ಕಾರ್ಯಕ್ಕೆ ಏನು ಮಾಡಬೇಕು ಅಂತ ನೀವೇನು ಹೇಳಿಲ್ಲ ಮುಖಂಡರಂತ ಅವ್ರಿಗೆ ಟ್ರಸ್ಟ್ ಕೊಡೋಂಥದ್ದು ಹಾಕ್ತೀವಿ. ನೀವು ಟ್ರಸ್ಟ್ ದೊಡ್ಡ ಡೀಟೇಲ್ ಕಳಿಸಿದ್ರೆ ಆ ಟ್ರಸ್ಟ್ಗೆ ನಾನು ಅಕೌಂಟ್ಗೆ ಹಾಕ್ತೀವಿ. ಹಾಗಾಗಿ ಈ ಹಂತಕ್ಕೆ ತಂದಿರೋಂಥ ನಿಮಗೆಲ್ಲ ಹೆಚ್ಚು ಒಳ್ಳೇದು ಮಾಡಲಿ ಭಗವಂತ. ಹೆಚ್ಚು ಆಸಕ್ತಿ ತೊಗೊಂಡು ಇಷ್ಟೆಲ್ಲ ಮಾಡಿದ್ದೀರಿ, ನಮಗೂ ಸಹ ಸಂತೋಷ ಆಗ್ತಾ ಇದೆ. ಯಾಕಂದರೆ ದೇವ್ರ ಕೆಲಸಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿದ್ರೆ ಅದು ಒಳ್ಳೇದು. ಒಬ್ಬರು ಇಬ್ಬರು ಮಾಡೋಂಥದ್ದು ಸೂಕ್ತನೂ ಅಲ್ಲ. ಹಂಗಾಗಿ ಎಲ್ಲರೂ ಕೈ ಜೋಡಿಸಿ ಊರೆಲ್ಲ ಒಂದಾಗಿ ಒಂದು ಹಬ್ಬನ ಮಾಡೋಂಥದ್ದು ಆಗಲಿ. ಮತ್ತು 48 ದಿನಗಳಿಗೆ ಊರಹಬ್ಬ ಮಾಡೋದು ನೀವು ಅಂದ್ಕೊಂಡಿದ್ದೀರಿ, ಎಲ್ಲ ಯಶಸ್ವಿಯಾಗಿ ಆಗಲಿ ಅಂತೇಳಿ ನಾನು ನಿಮ್ಮೆಲ್ರಿಗೂ ಸಹ ವಂದನೆಗಳನ್ನು ಸಲ್ಲಿಸಿ ನಾನು ಮಾತನ್ನು.